ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಿದು ವಿಧಿ ಮಾಡ್ತಿರೋ ಕತೆ? ಓ ಮೈ ಗಾಡ್, ನಿಜವಾಗ್ಲೂ ವಿಕ್ಕಿ ಪ್ರಾಣಕ್ಕೆ ಕುತ್ತು ತರ್ತದಾಳೆ ವಿಧಿ. ಹಾಗಿದ್ರೆ ಈ ಕಡೆ ಕುತ್ತಿಗೆಗೆ ಕೈ ಹಾಕದೆ ತಾಳಿ ಕಟ್ತೀವೋ ಇಲ್ವೋ ಅಂತ ಕೇಳ್ತಿದ್ದಾಳಪ್ಪ ವಿಧಿ. ಹಾಗಿದ್ರೆ ಇಡೀ ಮನೆಯವರೇ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ? ಕಾವೇರಿ ವಿಧಿನ ಮದುವೆ ಆಗೋಕೆ ಬಿಡ್ತಾರ? ಕಾವೇರಿ ಬಿಡ್ಲಿಲ್ಲ ಅಂದ್ರೆ ಈ ಕಡೆ ವಿಧಿ ತಗೋತಿರೋ ಆ ಡೇರಿಂಗ್ ಸ್ಟೆಪ್ ಏನಾಗಿದೆ, ಈ ಕಡೆ ವಿಕ್ಕಿ ಪ್ರಾಣಕ್ಕೆ ಕೂತು ಏನಾಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಸುಪ್ರೀತಾ ಕೀರ್ತಿ ಬಗ್ಗೆ ಯಾವುದೇ ರೀತಿ ತಪ್ಪು ತಿಳುವಳಿಕೆಯನ್ನ ಮಾಡ್ತಾ ಇಲ್ಲ. ಅದ್ರ ಬದಲಾಗಿ ಕೀರ್ತಿ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಫಾರ್ಮ್ ಆಗಿದೆ. ಯಾವಾಗ ಕಾವೇರಿ ಹಣೆಗೆ ಗನ್ನಿಟ್ಟು ಶೂಟ್ ಮಾಡೋಕೆ ನೋಡಿದ್ಲು ಲಕ್ಷ್ಮಿಗೋಸ್ಕರ, ಆಗ್ಲೇ ಫಿದಾ ಆಗ್ಬಿಟ್ರು ಸುಪ್ರೀತಾ ಮೇಡಮ್ ಅವರು ಕೀರ್ತಿಗೆ. ಕೀರ್ತಿ ನಿಜವಾಗ್ಲೂ ಕೂಡ ಯಾವುದೇ ರೀತಿಯ ತಪ್ಪು ಮಾಡ್ತಾ ಇಲ್ಲ. ಅವಳು ನಿಜವಾಗ್ಲೂ ಕೂಡ ಮುಗ್ದೇನೆ. ಅವಳಿಗೆ ಕೆಲವೊಮ್ಮೆ ಸ್ಪ್ಲಿಟ್ ಪರ್ಸನಾಲಿಟಿ ಆಗುತ್ತೆ, ಜೊತೆಗೆ ಅವಳಿಗೆ ಹಳೆ ನೆನಪುಗಳು ಮರುಕಳಿಸುತ್ತೆ ಅನ್ನೋದು ತುಂಬಾ ಕ್ಲಿಯರ್ ಆಗಿ ಗೊತ್ತಾಗಿದೆ ಸುಪ್ರೀತಾಗೆ, ನನ್ನಿಂದಾನೇ ಇಷ್ಟು ದಿನ ತಪ್ಪಾಗಿತ್ತು ಅಂತ. ಅದ್ರ ಜೊತೆಗೆ ಕೀರ್ತಿ ಸುಪ್ರೀತಾ ಆಂಟಿ ನಂಗೆ ಚಾಕ್ಲೇಟ್ ಕೊಟ್ರು ಅನ್ನೋ ಕಾರಣಕ್ಕೆ ಆಕೆ ತಂದ್ಕೊಡ್ತಕ್ಕಂಥ ಆ ಒಂದು ಪೇಂಟಿಂಗ್ ನಿಜವಾಗ್ಲೂ ಸುಪ್ರೀತಾಗೆ ಆಶ್ಚರ್ಯ ತರಿಸುತ್ತೆ, ಸರ್ಪ್ರೈಸ್ ಮಾಡುತ್ತೆ. ಯಾಕಂದ್ರೆ ಅಲ್ಲಿ ನಿರ್ತಕ್ಕಂಥದ್ದು ಕೀರ್ತಿ. ಮಂಟಪದ ಮದುವೆ ಮಂಟಪದ ದಿನದ ಒಂದು ಡ್ರಾನ್ ಅನ್ನ ಆಕೆ ಮಾಡಿರುವುದರಿಂದಾಗಿ ಅದೆಲ್ಲವೂ ಕೂಡ ಕೀರ್ತಿಗೆ ನೆನಪಿದೆ ಅಂದ್ರೆ ಖಂಡಿತವಾಗ್ಲೂ ಲಕ್ಷ್ಮಿ ಹೇಳಿರೋ ಮಾತುಗಳಿಗೆ ಪುಷ್ಟಿ ಸಿಗ್ತದೆ. ಹಾಗಿದ್ರೆ ಇಲ್ಲಿ ಕೀರ್ತಿಗೆ ನೆನಪಿಗೆ ಬಂದ್ರೆ ಕಾವೇರಿನ ಕೆಡ್ಡಾಗೆ ಬೀಳಿಸ್ಬಹುದು, ಕಾವೇರಿ ಖೇಲ್ ಖತಮ್ ಮಾಡ್ಬೋದು ಅನ್ನೋದು ಸುಪ್ರೀತಾ ಇಚ್ಛೆಯಾಗಿದೆ. ಅದೇ ಕಾರಣಕ್ಕೋಸ್ಕರ ಇತ್ತ ಕಡೆ ಸುಪ್ರೀತಾ ಕೀರ್ತಿ ನಿನ್ಗೆ ಇದು ಹೇಗೆ ಗೊತ್ತಾಯ್ತು, ಹೇಗೆ ಪೇಂಟಿಂಗ್ ಮಾಡಿದೆ ಅಂತೆಲ್ಲ ಕೇಳ್ತಿದ್ದಾರೆ. ಹೇಗೆ ಅಂದ್ರೆ ಹಾಗೆ ಅನ್ನಿಸ್ತು, ಥಾಟ್ ಬಂತು, ಮಾಡಿದೆ ಅಷ್ಟೇ ಅಂತ ಹೇಳಿದಾಗ ಕೆಂಪು ಸೀರೆನೇ ಉಟ್ಟು ಇರ್ತಕ್ಕಂಥ ಹುಡುಗಿ ಯಾರು ಅಂದಾಗ ಇನ್ಯಾರು ಇರ್ತಾರೆ, ನಾನೇ ಅದು ಅಂತ ಕೀರ್ತಿ ಹೇಳ್ತಾಳೆ. ಇದನ್ನೆಲ್ಲ ನೋಡಿದ್ದೆ ನೋಡು ಕಾರುಣ್ಯ, ನಿಜವಾಗ್ಲೂ ಕೀರ್ತಿಗೆ ಹಳೆದೆಲ್ಲ ನೆನಪಾಗ್ತದೆ. ಅದೇ ಕಾರಣಕ್ಕೋಸ್ಕರ ಅವಳು ಅದೇ ಪಿಕ್ಚರ್ನ ಬಿಟ್ಟಿದ್ದಾಳೆ. ನಿಜವಾಗ್ಲೂ ಕೊನೆಯ ದಿನ ಇವಳ ಲೈಫಲ್ಲಿ ನಡೀತಲ್ವ ಆ ಒಂದು ಘಟನೆನೇ ಇದನ್ನು ಬಿಂಬಿಸ್ತದೆ. ನಿಜವಾಗ್ಲೂ ಇವಳನ್ನ ಸ್ವಲ್ಪ ಟ್ರೈ ಮಾಡಿದ್ರೆ ಇವಳಿಗೆ ಎಲ್ಲ ನೆನಪಿನ ಶಕ್ತಿ ಕೂಡ ವಾಪಸ್ ಬರತ್ತೆ. ಅದೇ ಕಾರಣಕ್ಕೆ ಇವಳನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದಾಗ ಏನು ಮಾತಾಡ್ತಿದ್ಯಾ ಸುಪ್ರೀತಾ, ಇಷ್ಟು ದಿನ ಬೇರೆ ರೀತಿ ನಡ್ಕೋತಾ ಇದ್ದೆ, ಕೀರ್ತಿ ಸರಿ ಇಲ್ಲ ಹಾಗೆ ಹೀಗೆ ಅಂತ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಕಾರುಣ್ಯ ಅವ್ರು ಕೇಳಿದ್ದಕ್ಕೆ ಹೌದು, ಆಗ ನನಗೆ ಗೊತ್ತಿರಲಿಲ್ಲ ಕೀರ್ತಿ ಒಳ್ಳೆಯವಳು, ಅವಳು ಬದಲಾಗಿದ್ದಾಳೆ ಅಂತ. ಆದರೆ ಈಗ ನನಗೆ ಅದ್ರ ಬಗ್ಗೆ ಯಾವುದೇ ರೀತಿ ಡೌಟ್ಸ್ ಇಲ್ಲ. ಆದರೆ ನಿಜವಾಗ್ಲೂ ಕೂಡ ಇವಳಿಗೆ ಕೆಲವೊಂದು ನೆನಪುಗಳು ಮರುಕಳಿಸ್ತದೆ. ಅದಕ್ಕೆ ನಾವು ಪುಷ್ಟೀಕರಿಸಿದ್ರೆ ಖಂಡಿತವಾಗ್ಲೂ ಕೂಡ ಅದನ್ನ ಹೊರಗಡೆ ತರ್ಬೋದು. ಅದಕ್ಕೆ ವಾತಾವರಣ ಕ್ರಿಯೇಟ್ ಮಾಡಬೇಕು ಅಷ್ಟೇ. ನಾನು ಇವಳನ್ನ ಹೊರಗಡೆ ಪಾರ್ಕ್ ಕರ್ಕೊಂಡು ಹೋಗ್ತೇನೆ, ಅಲ್ಲೇನಾದ್ರೂ ಅವಳಿಗೆ ನೆನಪಿಗೆ ಬಂದರೂ ಬರಬಹುದು ಅಂತ ಸುಪ್ರೀತಾ ಹೇಳ್ತಾರೆ. ಈ ಕಡೆ ಕಾರುಣ್ಯ ಎಷ್ಟು ದಿನ ಅವಳನ್ನ ಹೊರಗಡೆ ಕರ್ಕೊಂಡು ಹೋಗಿಲ್ಲ ಅಂದಾಗ ಅದೇ ಬೇರೆ ಇದೇ ಬೇರೆ ಕಾರುಣ್ಯ ಅಂತ ಹೇಳಿ ಸುಪ್ರೀತಾ ಅವ್ರನ್ನ ಒಪ್ಸಿ ಕೀರ್ತಿನ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ವಿಧಿ ತಂದೆ ಕೃಷ್ಣಕಾಂತ್ ಅವರು ಅವರ ಒಂದು ಫ್ರೆಂಡ್ ಪಾರ್ಟ್ನರ್ ಜೊತೆ ಮೀಟಿಂಗ್ ಅಲ್ಲಿದ್ದಾರೆ. ಯಾವುದೋ ಒಂದು ಆಫ್ಲೈನ್ ಸ್ಟೋರ್ ಬಗ್ಗೆ ಮಾತನಾಡ್ತಿದ್ದಾರೆ. ಆಫ್ಲೈನ್ ಆಗಿ ಆ ಒಂದು ಬಿಸ್ನೆಸ್ನ ಶುರು ಮಾಡೋಣ ಅಂತೆಲ್ಲ ಕೂಡ ಹೇಳ್ತಿದ್ದಾರೆ. ಅದ್ರ ನಡುವೆ ನಿಮಗೆ ಮಗಳಿದ್ದಾಳಲ್ವಾ, ಅವಳನ್ನ ಮದುವೆ ಮಾಡೋದಿಲ್ವಾ ಅಂತೆಲ್ಲ ಹೇಳಿದಾಗ ಖಂಡಿತ ಮಾಡಬೇಕಾಗುತ್ತೆ, ಓದ್ತಿರ್ತಾರಲ್ವ ಮಕ್ಕಳು ಅಂದಾಗ. ಇವತ್ತಿನ ಕಾಲದ ಮಕ್ಕಳೇ ಹಾಗೆ ನಾವು ಮದುವೆ ಆಗೋದಿಲ್ಲ, ಓದ್ತೀವಿ ಹಾಗೆ ಹೀಗೆ ಅಂತಾರೆ, ಆ ರೀತಿ ನಾವು ಸುಮ್ಮನಿರೋಕ್ಕಾಗತ್ತಾ ಅಂತ ಕೂಡ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಈ ಕಡೆ ನನ್ನ ಮಗ ವಿಶ್ವಾಸ್ ಗೊತ್ತದೆ ಅಲ್ವಾ ಅಂದಾಗ ಹೈದ್ರಾಬಾದ್ ಹೈದರಾಬಾದ್ ಬ್ರಾಂಚ್ನ ಅವರೇ ತಾನೇ ನೋಡ್ಕೋತಿರುವುದು ಅಂತ ಕೃಷ್ಣಕಾಂತ್ ಹೇಳೋದಕ್ಕೆ, ಹೌದು ಅವನಿಗೆ ನಿಮ್ಮ ಮಗಳು ವಿಧಿನ ತಂದ್ಕೊಳ್ಳೋಣ ಅಂತ ವಿಧಿನ ಮದುವೆ ಮಾಡಿಸ್ಕೊಡ್ತೀರಾ ಅಂತ ಕೇಳ್ಕೊತಾರೆ. ಅಯ್ಯೋ ಇದನ್ನ ಒಂದೇ ನಾನೇ ಡಿಸಿಷನ್ ತಗೊಳಕ್ ಆಗೋದಿಲ್ಲ, ಕಾವೇರಿ ಕೂಡ ಇದ್ರ ಬಗ್ಗೆ ಮಾತನಾಡ್ಬೇಕಾಗ, ಅವ್ರ ಜೊತೆ ಕೂಡ ಮಾತಾಡಿ ಡಿಸೈಡ್ ಮಾಡಬೇಕಾಗತ್ತೆ ಅಂತ ಕೂಡ ಹೇಳ್ತಾರೆ. ಪರವಾಗಿಲ್ಲ ಮಾತಾಡಿ ಆ ನಂತರ ತಿಳಿಸಿ ಅಂತ ಕೂಡ ಹೇಳ್ತಿದ್ದಾರೆ. ಇದ್ರ ನಡುವೆ ನಡುವೆ ಮಾತುಕತೆ ಮುಂದುವರಿತದೆ. ಇತ್ತ ಕಡೆ ನೋಡಿದ್ರೆ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ತಾಳಿಗೆ ದಾರವನ್ನ ಪೋಣಿಸದಾಗತ್ತೆ. ತದನಂತರ ಈ ಕಡೆ ಅವರಿಬ್ರು ಗಂಟು ಬಿಚ್ಚೋಕೆ ನೋಡ್ತಾರೆ, because ಅವರಿಬ್ರು ಮಾತನಾಡ್ಬೇಕಾಗತ್ತೆ ಸ್ಟೇಜ್ ಮೇಲೆ. ಈ ಕಡೆ ಮಂಗಳಮ್ಮ ಅವರು ಏನೇ ಗಂಟು ಬಿಚ್ಚುತ್ತಿದ್ರ, ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ಯಾವುದೇ ಕಾರಣಕ್ಕೂ ಗಂಟು ಬಿಚ್ಚಬಾರ್ದು ಈ ಒಂದು ಪ್ರೋಗ್ರಾಮ್ ಮುಗಿಯೋ ತನಕ ಅಂತ ಅಂತ ಹೇಳಿದಾಗ, ಹೌದು ನೀವೇನೋ ಹೇಳಿದ್ರಿ ಹಾಗಂದ ಮಾತ್ರಕ್ಕೆ ಅಲ್ಲಿ ಹೋಗಿ ಮಾತನಾಡ್ಬೇಕಲ್ವಾ ಅಂದಾಗ, ಹಾಗೆ ಹೋಗಿ ಮಾತಾಡಿ, ಯಾಕೆ ಗಂಡ ಹೆಂಡತಿ ಜೊತೆಲಿ ನಿಂತು ಡೇ ವೇದಿಕೆ ಮೇಲೆ ಮಾತನಾಡೋಕ್ಕಾಗೋದಿಲ್ವಾ ಅಂತ ಕೂಡ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಅನ್ಕೊಂಡಿದ್ದೆ ವೈಷ್ಣವ್ ಲಕ್ಷ್ಮಿ ಒಟ್ಟಿಗೆ ಹೋಗಿ ಅಲ್ಲಿ ನಿಂತ್ಕೋತಾರೆ. ತದನಂತರ ಇವರಿಬ್ರು ನಿಜವಾಗ್ಲೂ ಕೂಡ ಆದರ್ಶ ದಂಪತಿಗಳು. ನಂತರ ಈ ಕಡೆ ಇವರು ಆದರ್ಶ ದಂಪತಿಗಳು ನಿಜವಾಗ್ಲೂ ಕರೆಸಿದೆ, ನೀವು ಕೂಡ ಇವ್ರ ರೀತಿ ಬಾಳ್ಬೇಕು ಅಂತ ನಿಜವಾಗ್ಲೂ ಒಂದು ಒಳ್ಳೆಯ ಅನ್ಯೋನ್ಯತೆಯಿಂದ ಇವರಿಬ್ರು ಬಾಳ್ತಿದ್ದಾರೆ ಅಂತ ಹೇಳಿ ಒಂದೆರಡು ಮಾತನ್ನ ಮಾತನಾಡಬೇಕು ಅಂತ ಕೇಳ್ಕೊತಾರೆ ಆರ್ಗನೈಸರ್ಸ್. ಹಾಗಾಗಿ ಈ ಕಡೆ ವೈಷ್ಣವ್ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯ ಆಗಿರತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಸ್ವರ್ಗ ಅಂತಕ್ಕಂಥದ್ದು ಮದುವೆ ಆದ ಮೇಲೆ ಗೊತ್ತಾಗತ್ತೆ. ಯಾಕಂದರೆ ನನ್ನ ಬದುಕು ಇವತ್ತು ಈ ಮಟ್ಟಕ್ಕಿದೆ ಅಂದರೆ ಅದಕ್ಕೆ ನನ್ನ ಹೆಂಡತಿ ಲಕ್ಷ್ಮಿ ಅವರೇ ಕಾರಣ. ಮಹಾಲಕ್ಷ್ಮಿ ನನ್ನ ಬದುಕಲ್ಲಿ ಬರದೇ ಇದ್ದಿದ್ರೆ ನಿಜವಾಗ್ಲೂ ನಾನು ಎಷ್ಟು ಅಡೆತಡೆಗಳನ್ನ ಎದುರಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಅವ್ರಿಗೆ ಅವರು ನನಗೆ ಬೆನ್ನೆಲುಬಲ ಬೆನ್ನೆಲುಬಾಗಿದ್ದಾರೆ. ಜೊತೆಗೆ ನಾನು ಇವತ್ತು ಸ್ಟ್ರಾಂಗ್ ಆಗಿದ್ದೀನಿ ಅಂದರೆ ಅವರಿಂದಾನೆ. ನಿಜವಾಗ್ಲೂ ಅವ್ರು ನನಗೆ ಒಂದು ರೀತಿ ಬ್ಯಾಕ್ ಬೋನ್ ಅಂತಾನೆ ಹೇಳ್ಬಹುದು. ಅವರು ನನ್ನ ಬದುಕಲ್ಲಿ ಬಂದ ಮೇಲೆ ನಿಜವಾಗ್ಲೂ ತುಂಬಾ ಒಳ್ಳೆ ರೀತಿಯ ಬದಲಾವಣೆಗಳು ಕೂಡ ಆಗಿದೆ ಅಂತ ಹೇಳಿ ಲಕ್ಷ್ಮಿನ ಹಾಡಿ ಕೊಂಡಾಡ್ಬಿಡ್ತಾರೆ ವೈಷ್ಣು. ಈ ಕಡೆ ವಿಧಿ ಮತ್ತು ವಿಖ್ಯಾತ್ಗೆ ಆಲ್ರೆಡಿ ಗೊತ್ತಾಗಿದೆ ಅಣ್ಣ ಅದಕ್ಕೆ ಅಲ್ಲಿದ್ದಾರೆ ಅಂತ. ಈ ಕಡೆ ವಿಖ್ಯಾತ್ ಅಂತೂ ಹೆದ್ರೋಗ್ತಿದ್ರೆ, ಈ ಕಡೆ ವಿಧಿ ಅಂತೂ ಓಹೋ ಏನು ಅವನ ಜ ಒಂದು ಸಂಸಾರನೇ ಕೊಚ್ಕೊಂಡು ಹೋಗ್ತದೆ, ಇಲ್ಲಿ ಬೇರೆ ಬಿಗ್ದು ಭಾಷಣ ಮಾಡ್ತಿದ್ದಾನೆ, ಅವನ ಸಂಸಾರನೇ ಸರಿ ಇಲ್ಲ ಅಂತ ಕೂಡ ಮಾತನಾಡ್ಕೋತಿದ್ದಾಳೆ. ತದನಂತರ ಈ ಕಡೆ ಲಕ್ಷ್ಮಿ ಕೂಡ ಎರಡು ಮಾತನ್ನ ಮಾತನಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿ ಕೂಡ ಎರಡು ಮಾತನ್ನ ಮಾತಾಡ್ತಾರೆ. ಇವತ್ತು ನನ್ನಿಂದ ಅವರು ಅಂತ ಹೇಳ್ತಿದ್ದಾರೆ, ಇವತ್ತು ಅವ್ರು ಇಲ್ಲದೆ ಇದ್ರೆ ನಾನು ಏನೂ ಕೂಡ ಇಲ್ಲ. ನಿಜವಾಗ್ಲೂ ಕೂಡ ಅವರು ನನ್ನ ಬದುಕಿಗೆ ನಿಜವಾಗ್ಲೂ ಅರ್ಥವನ್ನ ಕೊಟ್ಟಂಥವ್ರು, ನನ್ನ ಬದುಕು ಅವ್ರು ಇಲ್ಲದೆ ಶೂನ್ಯ ಆಗತ್ತೆ ಅಂತ ಹೇಳಿ ವೈಷ್ಣವ್ ಬಗ್ಗೆ, ವೈಷ್ಣವ್ ಅವ್ರ ಜೊತೆ ಇದ್ದಂತಹ ಒಂದು ರೀತಿ ಬಗ್ಗೆ, ಅವರಿಬ್ಬರ ಅನ್ಯೋನ್ಯತೆ ಬಗ್ಗೆ, ಅವರ ಪ್ರೀತಿ ಬಗ್ಗೆ ಎಲ್ಲವನ್ನ ಕೂಡ ಲಕ್ಷ್ಮಿ ಕೂಡ ಮಾತನಾಡ್ತಾರೆ. ತದನಂತರ ಎಲ್ಲರೂ ಕೂಡ ಒಂದು ದೊಡ್ಡ ಅಪ್ಲಾಸ್ ಅನ್ನ ಕೂಡ ಕೊಡ್ತಾರೆ. ಚಪ್ಪಾಳಿಯನ್ನ ಕೂಡ ಕೊಟ್ಟ ನಂತರ ಈ ಕಡೆ ವೈಷ್ಣವ್ ಹತ್ರ ಲಕ್ಷ್ಮಿ ಹೋಗಿದೆ, ಮನಸ್ಸಲ್ಲಿ ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ಯಾಕೆ ಹುಸಿ ಕೋಪ ತೋರಿಸ್ತಿದ್ರ ಅಂದಾಗ ಯಾರು ಹೇಳಿದ್ದು ಇದೆಲ್ಲ ಪ್ರೀತಿ ಮನ್ಸಿಂದ ಬಂದಿದ್ದು ಅಂತ? ಇದ್ಯಾವುದು ಕೂಡ ಮನ್ಸಿಂದ ಬಂದಿದ್ದಲ್ಲ, ಜನಗಳ ಮುಂದೆ ಮಾತಾಡ್ಲೇಬೇಕಿತ್ತಲ್ವಾ, ಅದಕ್ಕೆ ಮಾತಾಡಿದ್ದು. ಇದರಿಂದ ನೀವು ಇನ್ನೇನೇನೋ ಕ್ರಿಯೇಟ್ ಮಾಡ್ಕೋಬೇಡಿ ಅಂದಾಗ ಏನು ಮಾತಾಡ್ತಿದ್ರ, ಹಾಗಿದ್ರೆ ಅದೆಲ್ಲ ಸುಳ್ಳ ಅಂದಾಗ ಹೌದು ಇದು ನನ್ನ ನಿಜವಾಗ್ಲೂ ಮ್ಯಾಟರ್ ಆಗುತ್ತೆ, ನನ್ನ ಇಮೇಜ್ ಡ್ಯಾಮೇಜ್ ಆಗಿಬಿಡತ್ತೆ, ಅದಕ್ಕೋಸ್ಕರ ನನ್ನ ಇಮೇಜ್ ಮೇಂಟೈನ್ ಮಾಡೋದಕ್ಕೆ ನನ್ನ ಬಗ್ಗೆ ಬೇರೆದೇ ಒಪಿನಿಯನ್ ಇದೆ ಜನರಲ್ಲಿ, ಅದೇ ಕಾರಣಕ್ಕೋಸ್ಕರ ನಾನು ಈ ರೀತಿ ಮಾತನಾಡಿದ್ದು ಅಂದಾಗ ನಿಜವಾಗ್ಲೂ ಲಕ್ಷ್ಮಿಗೆ ಘಾಸಿ ಆಗಿಬಿಡತ್ತೆ. ಇದೆಲ್ಲದರ ನಡುವೆ ಆ ಕಡೆ ಕೃಷ್ಣಕಾಂತ್ ಅವರ ಫ್ರೆಂಡ್ಸ್ ಜೊತೆ ಮಾತನಾಡ್ತಾ ಇದ್ರೆ ಆತ ಕಡೆ ಟಿ ವಿಲಿ ವಿಧಿ ಪ್ರತ್ಯಕ್ಷಳಾಗ್ತಾಳೆ. ವಿಧಿನ ನೋಡಿದೆ ಇಬ್ರಿಗೂ ಶಾಕ್ ಆಗುತ್ತೆ. ತಕ್ಷಣ ಕಾವೇರಿ ಅವ್ರಿಗೆ ವಿಷಯ ಹೋಗತ್ತೆ. ಈ ಕಡೆ ಕಾವೇರಿ, ಕೃಷ್ಣಕಾಂತ್ ಎಲ್ಲರೂ ಕೂಡ ಈ ಕಡೆ ಮದುವೆ ಮನೆ ಕಡೆ ಬರ್ತಿದ್ರೆ ಈ ಕಡೆ ಲಕ್ಷ್ಮಿ, ವೈಷ್ಣವ್ ಎಲ್ರಿಗೂ ಕೂಡ ತಾಳಿನ ಕೊಡೋದಿಕ್ಕೆ ಅಂತ ಹೋಗ್ತಾರೆ. ಈ ಕಡೆ ವಿಖ್ಯಾತ್ ನಿಮ್ಮ ಅಣ್ಣ ಹತ್ಕೆ ನೋಡಿದ್ರೆ ಏನ್ ಮಾಡೋದು, ಬಾ ಬೇಬಿ ಅಂತ ಹೇಳಿ ಎದ್ದು ಹೋಗೇ ಬಿಡ್ತಿದ್ರೆ ಈ ಕಡೆ ವಿಕ್ಕಿ ಅಂತ ಹೇಳಿ ವಿಧಿ ಎದ್ದು ನಿಂತ್ಕೋತಾಳೆ. ಅಷ್ಟರಲ್ಲಿ ಎಲ್ರಿಗೂ ತಾಳಿ ಕೊಡ್ತಿದ್ದ ವೈಷ್ಣವ್ ಲಕ್ಷ್ಮಿ ಅವರಿಬ್ಬರನ್ನ ಕೂಡ ನೋಡಿ ಶಾಕ್ ಆಗ್ತಾರೆ. ಈಗ ತಾನೇ ಲಕ್ಷ್ಮಿ ಸತ್ಯ ಹೇಳಿದಾಗ್ಲೇ ವೈಷ್ಣವ್ ನಂಬರ್ಲಿಲ್ಲ, ಅವರಿಬ್ರು ಫ್ರೆಂಡ್ಸ್ ಅಂದಿದ್ರು. ಆದ್ರೆ ಇವತ್ತು ಮದುವೆ ಆಗೋದಕ್ಕೆ ಸಾಮೂಹಿಕ ವಿವಾಹಕ್ಕೆ ಬಂದಿದ್ದಾರೆ. ಆಲ್ರೆಡಿ ಹೇಳಿದ್ಲು ಇಲ್ಲಿ ವಿಧಿ, ಅವ್ರು ನೋಡಿದ್ರೆ ನನಗೇನಾಗಬೇಕು, ನನ್ನ ಮದುವೆ ನನ್ನ ಇಷ್ಟ, ನಾನು ಇಲ್ಲಿ ಮದುವೆ ಆಗೋಕೆ ತಾನೇ ಬಂದಿರೋದು, ಅದ್ರಲ್ಲಿ ಅವ್ರು ನೋಡಿದ್ರೆ ಏನು ಪ್ರಾಬ್ಲಮ್ ಅಂತ ಹೇಳಿದ್ಲು ವಿಧಿ. ಅದೇ ರೀತಿಯಾಗಿ ಈಗಲೂ ಕೂಡ ವಿಖ್ಯಾತ್ನ ಬಿಟ್ಟು ಹೋಗೋದಕ್ಕೆ ವಿಧಿ ರೆಡಿ ಇಲ್ಲ. ವಿಖ್ಯಾತ್ ಅಂತೂ ಎಸ್ಕೇಪ್ ಆಗೋಕೆ ರೆಡಿ ಆಗಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ವಿಧಿ ಮಂತ್ರ ನಾನು ಮೆಜಾರಿಟಿ ಇದ್ದೀನಿ, ಹಾಗೆ ಹೀಗೆ ನಾನು ಮದುವೆ ಆಗೇ ಆಗ್ತೀನಿ ಅಂತೆಲ್ಲ ಮಾತುಕತೆ ಬರುತ್ತೆ. ಅಷ್ಟರಲ್ಲಿ ಕಾವೇರಿ ಬರ್ತಾರೆ. ಕಾವೇರಿ ಬರ್ತಿದ್ದಾಗೆ ಏನು ಅನ್ಕೊಂಡಿದ್ಯಾ ನೀನು, ನೀನು ಮದುವೆ ಆಗ್ತೀನಿ ಅಂದರೆ ಬಿಟ್ಬಿಡ್ತೀವಿ ಅನ್ಕೊಂಡಿದ್ಯಾ, ಇಲ್ಲಿ ಬಂದಿರೋದು ನಿನ್ನ ಮದುವೆ ಮಾಡ್ಸೋಕಲ್ಲ, ನಿನ್ನನ್ನು ಎಳ್ಕೊಂಡು ಹೋಗೋದಕ್ಕೆ ಅಂತ ರಪ್ಪ ಅಂತ ಕಪ್ಪಾಳಕ್ಕೆ ಹೊಡಿತಾರೆ. ಈ ಕಡೆ ವಿಖ್ಯಾತ್ ಅಂತೂ ಹೆದ್ರೋಗ್ತಾರೆ, ಬೇಡ ಬೇಬಿ ಮದುವೆ ಆಗೋದು ಹಾಗೆ ಹೀಗೆ ಅಂತಿದ್ರೆ ಈ ಕಡೆ ವಿಧಿ ಅಂತೂ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾಳೆ. ನಿಜವಾಗ್ಲೂ ಕೂಡ ಈ ಕಡೆ ವಿಖ್ಯಾತ್ ಮದುವೆ ಆಗ್ತಾನೋ ಬಿಡ್ತಾನೆ, ಇವಳಂತೂ ಮದುವೆ ಆಗೇ ತೀರ್ಬೇಕು ಅಂತ ವಿಧಿ ನಿಶ್ಚಯ ಮಾಡ್ಕೊಂಡಾಗಿದೆ. ಹಾಗಾಗಿ ಇಲ್ಲಿ ಅಮ್ಮ ಅಪ್ಪ ಎಲ್ಲ ಕೂಡ ರೆಬಲ್ ಆಗಿ ಬೇಡ ಅಂತ ಅಪೋಸ್ ಮಾಡ್ತಾ ಇದ್ರು. ಈ ಕಡೆ ಕಾವೇರಿ ನಡವಳಿಕೆ ಪುಟ್ಟ ಪುಟ್ಟ ಅನ್ನೋ ರೀತಿ ನಿಜವಾಗ್ಲೂ ಕೂಡ ಇಲ್ಲಿ ವಿಧಿಗೆ ಬೇಜಾರು ತರಿಸುತ್ತೆ. ಅದೇ ಕಾರಣಕ್ಕೆ ನಿಜವಾಗ್ಲೂ ರೊಚ್ಚಿಗೆದ್ದ ಸಿಡಿದೆದ್ದ ವಿಧಿ, ಸಿಟ್ಟಿಗೆದ್ದ ವಿಧಿ ವಿಖ್ಯಾತ್ ಹತ್ರ ಹೋಗಿದ್ದೆ ಚಾಕುನ ಇಟ್ಕೊಂಡು ಈಗ ನೀನು ನನಗೆ ತಾಳಿ ಕಟ್ತೀಯೋ ಇಲ್ವೋ ಅಂತ ಹೇಳಿ ಕುತ್ತಿಗೆಗೆ ಚಾಕು ಹಿಡಿದು ಪ್ರಶ್ನೆ ಮಾಡ್ತಿದ್ದಾಳೆ. ಇದರಿಂದ ಎಲ್ಲರೂ ಎದುರೋಗ್ತಿದ್ದಾರೆ. ಫೈನಲಿ ಇಲ್ಲಿ ವಿಖ್ಯಾತ್ ವಿಧಿಗೆ ತಾಳಿ ಕಟ್ಟಬೇಕಾಗಿದೆ, ಕನ್ಯಾದಾನ ಮಾಡಿ ಕೊಡ್ತಿದ್ದಾರೆ ಇಲ್ಲಿ ಕಾವೇರಿಯವರು. ಫೈನಲಿ ಸಾಮೂಹಿಕ ವಿವಾಹದಲ್ಲಿ ಎಲ್ಲರ ಮಧ್ಯೆ ಎಲ್ಲ ಕುಟುಂಬದವರ ಸಾಕ್ಷಿಯಾಗಿ ವಿಧಿ ವಿಖ್ಯಾತ್ ಮದುವೆ ನಡೆದೇ ಹೋಯಿತು. ಫೈನಲಿ ವಿಧಿಯ ಬಾಳಲಿ ಹೊಸ ತಿರುವಿನ ಜೊತೆಗೆ ಅಮ್ಮನ ಸಿಂಹಾಸನಕ್ಕೆ ಕುತ್ತು ಬೀಳ್ತದೆ. ಅಮ್ಮ ತಲೆ ತಗ್ಸ್ಬೇಕಾಗಿದೆ, ತಲೆ ತಗ್ಸಿದ ತಲೆ ಎತ್ತೋಕಂತೂ ಸಾಧ್ಯ ಇಲ್ಲದೆ ನೆಲ ಕಚ್ಚಬೇಕಾಗಿದೆ. ಫೈನಲಿ ಮಾಡಿದ್ದುಣ್ಣು ಮಹಾರಾಯ, ಕಾವೇರಿ ಮಾಡಿದ ಕರ್ಮಫಲ ಮಗಳ ರೂಪದಲ್ಲಿ ಕಾಡೋಕೆ ಶುರುವಾಗುತ್ತೆ. Because Vikhyath ತಂದೆ ನಿಜವಾಗ್ಲೂ ಕೂಡ ಕಾವೇರಿಯ ಒಂದು ದೊಡ್ಡ ಶತ್ರು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಪಾಳೆಗಾರರ ಮನೆಗೆ ಸೊಸೆಯಾಗಿ ಹೋಗ್ತಿರ್ತಕ್ಕಂಥ ವಿಧಿ ವಿಧಿಯ ಅಮ್ಮನ ಕಾವೇರಿಯ ಪಾಡು ಏನಾಗ್ಬೋದು, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.